Hi hello friends, welcome back to my channel. Friends, video ಬಂದು ಕೇಂದ್ರ ಹಾಗೂ ರಾಜ್ಯಗಳ ನಡುವೆ ಇರ್ತಕ್ಕಂಥ ಸಂಬಂಧಗಳ ಬಗ್ಗೆ ನೋಡ್ತಾ ಹೋಗೋಣ. ಇದಕ್ಕೂ ಮೊದಲು ತುಂಬ ಈ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ತುಂಬ ವೀಡಿಯೋಗಳನ್ನ ಮಾಡಿದ್ದೀನಿ ನಾನು, ವೀಡಿಯೋಸ್ಗಳಿದ್ದಾವೆ. ಸೊ ಯಾರೆಲ್ಲ ನೋಡಿಲ್ಲ ನೋಡ್ಕೊಂಡು ಬನ್ನಿ. ಅದರ ಮುಂದುವರಿದ ಭಾಗವನ್ನು ಈ ಒಂದು ವೀಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಇದು ಒಂದು ಕೇಂದ್ರ ಹಾಗೂ ರಾಜ್ಯಗಳ ಸಂಬಂಧ. ಸೊ ನಮ್ಗೆ ಗೊತ್ತಿದೆ, ಸೊ ಕೇಂದ್ರ ಮತ್ತು ರಾಜ್ಯ, ಕೇಂದ್ರ ಅಂತ ಹೇಳಿದಾಗ ಭಾರತ ಅಂತ ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟು. ರಾಜ್ಯ ಅಂದಾಗ ರಾಜ್ಯ ಆದದ್ದೇ ಆದ ಒಂದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು. ಸೊ ಇಲ್ಲಿ ರಾಜ್ಯ ಮತ್ತು ಕೇಂದ್ರಕ್ಕೆ ಯಾವುದೇ ಒಂದು ಸಂಬಂಧ ಇಲ್ವಾ ಅಂತ ನೋಡ್ತಾ ಹೋದರೆ ಸಂಬಂಧ ಇದೆ, ಹೌದಲ್ವಾ? ಸೊ ನಮಗೆ ಗೊತ್ತಿರುವ ಹಾಗೆ ರಾಜ್ಯಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದೇ ಕೇಂದ್ರ ಸರ್ಕಾರ. ಆ್ಯಂಡ್ ನೆಕ್ಸ್ಟ್ ರಾಜ್ಯಗಳಲ್ಲಿ ಬರ್ತಕ್ಕಂಥ ಅನುದಾನ ಆಗಿರ್ಬೋದು, ತೆರಿಗೆ ಆಗಿರ್ಬೋದು, ಇದನ್ನೆಲ್ಲ ಕೇಂದ್ರ ಸರ್ಕಾರನೂ ಸಹ ವಸೂಲಿ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಕೇಂದ್ರ ಸರ್ಕಾರದ ಅನುದಾನಗಳನ್ನ ರಾಜ್ಯ ಸರ್ಕಾರಕ್ಕೂ ಸಹ ಕೊಡ್ತಾ ಹೋಗುತ್ತೆ. ಸೊ ಇದು ಈ ರೀತಿ ಇಲ್ಲಿ ಒಂದು ಶಾಸನೀಯ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಹಣಕಾಸು ಆರ್ಥಿಕ ಆಗಿರ್ಬೋದು. ಸೊ ಇಲ್ಲಿ ಕೇಂದ್ರ ಮತ್ತು ರಾಜ್ಯಕ್ಕೆ ತುಂಬ ಒಂದು ಸಂಬಂಧಗಳು ಇದ್ದಾವೆ ಅಂತ ಹೇಳಬಹುದಾಗುತ್ತೆ. ನಾವು ನೋಡ್ತಾ ಹೋದಂಗೆ ಭಾರತದ ಸಂವಿಧಾನವು ಶಾಸನೀಯ, ಕಾರ್ಯಾಂಗ, ಹಣಕಾಸಿನ ಅಧಿಕಾರಗಳನ್ನು ಕೇಂದ್ರ ಹಾಗೂ ಮತ್ತು ರಾಜ್ಯಗಳ ನಡುವೆ ಹಂಚಿಕೆಯನ್ನು ಮಾಡಿಕೊಂಡಿದ್ದಾರೆ. ಸೊ ಶಾಸನೀಯ ಅಂತ ಹೇಳಿದಾಗ ಇಲ್ಲಿ ನಾವು ನೋಡ್ತಾ ಹೋದಾಗ ಇದು ಶಾಸಕಾಂಗಕ್ಕೆ ಸಹ ಸಂಬಂಧಪಟ್ಟ, it means ವಿಧಾನಸಭೆ ಆಗಿರ್ಬೋದು, ಲೋಕಸಭೆ, ರಾಜ್ಯಸಭೆ, ಸೊ ಇದಕ್ಕೆ ಸಂಸತ್ತು ಏನಿದ್ದು ಅದಾಗಿರ್ಬೋದು, ರಾಷ್ಟ್ರಪತಿ, ಪ್ರಧಾನಮಂತ್ರಿ. ಸೊ it means ಶಾಸನಗಳಿಗೆ ಸಂಬಂಧಪಟ್ಟಂತೆ ಬರ್ತಕ್ಕಂಥದ್ದು. ಆ್ಯಂಡ್ ಕಾರ್ಯಾಂಗ ಅಂತ ಹೇಳಿದಾಗ ಇಲ್ಲಿ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಅಥವಾ ಅದರ ಅಡಿಯಲ್ಲಿ ಬರ್ತಕ್ಕಂಥ ಉಚ್ಚ ನ್ಯಾಯಾಲಯಗಳಾಗಿರ್ಬೋದು, ಅಧೀನ ನ್ಯಾಯಾಲಯಗಳಾಗಿರ್ಬೋದು, ಇದೆಲ್ಲ ಬಂದು ಕಾರ್ಯಾಂಗಕ್ಕೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ಹಣಕಾಸಿನ ಅಧಿಕಾರ ಅಂತ ಹೇಳಿದಾಗ ಎಸ್ ಹೌದಲ್ವಾ? ಸೊ ಹಣಕಾಸು, ತೆರಿಗೆ, ಟ್ಯಾಕ್ಸ್ ಕಟ್ತಾರೋ ಆಗಿರ್ಬೋದು, ಅಥವಾ ಎಲ್ಲ ಆಲ್ಮೋಸ್ಟ್ ಹಣಕಾಸಲ್ಲಿ ಬರ್ತಕ್ಕಂಥ ಏನಿದೋ ಅದು ಕೇಂದ್ರ ಸರ್ಕಾರಕ್ಕೂ ಹೋಗುತ್ತೆ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಗಳು ಸಹ ಹಂಚಿಕೆಯನ್ನು ಹಾಕ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ರೆ ಈಗ ಕೇಂದ್ರ ಬಜೆಟ್ ಮಂಡನೆ ಮಾಡ್ತಾರೆ. ಸೊ ಅಲ್ಲಿ ರಾಜ್ಯಗಳಿಗೂ ಸಹ ಅದು ಅದರದ್ದೇ ಆದ ಒಂದು ಅನುದಾನವನ್ನು ಕೊಡ್ತಾ ಹೋಗ್ತಾರಲ್ವ. ಸೊ ಅದೇ ರೀತಿ ಕೆಲವೊಂದು ಕಡೆ ಏನಾಗುತ್ತೆ, ಮಳೆಯಿಂದ ಅತಿವೃಷ್ಟಿ ಅನಾವೃಷ್ಟಿ ಆದಾಗೂ ಸಹ ಈ ಒಂದು ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಅನುದಾನವನ್ನು ಬಿಟ್ಕೊಡ್ತಾರೆ. ಸೊ ಈ ರೀತಿ ಏನಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಈಗ ಮನೆ ಇಲ್ಲದೆ ಇರೋರ್ಗಾಗಿರ್ಬೋದು, ಅಥವಾ ಫಾರ್ ಎಕ್ಸಾಂಪಲ್ ಗ್ರಾಮೀಣ ಇದರಲ್ಲಿ ಏನು ಬರುತ್ತೆ ಪಂಚಾಯಿತಿ ಕಡೆಯಿಂದ, ಸೊ ಕೇಂದ್ರ ಸರ್ಕಾರದಿಂದ ಹಣಕಾಸನ್ನ ಬಿಟ್ಕೊಡ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ನೆಕ್ಸ್ಟ್ ಈಗ ನರೇಗಾ ಆಗಿರ್ಬೋದು, ಅಥವಾ ಇನ್ನೊಂದು ಬಂದಿದೆ ಈಗ ಕಿಸಾನ್ ಸಮ್ಮಾನ. ಸೊ ಅದರಲ್ಲೂ ಸಹ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ತನ್ನದೇ ಆದಂಥ ಒಂದು ಅನುದಾನವನ್ನು ಕೊಡ್ತಾ ಹೋಗ್ತಿದೆ. ಸೊ ಇದೆಲ್ಲ ಬಂದು ಆರ್ಥಿಕ ಅಧಿಕಾರಗಳಂತ ನಾವು ಹೇಳ್ಬಹುದಾಗಿರುತ್ತೆ. ಹಾಗಾದರೆ ಇಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಸಂಬಂಧ ಯಾವ್ಯಾವ ರೀತಿ ಇದೆ, ಯಾವ್ಯಾವುದ್ರಲ್ಲ ಎಲ್ಲ ಸಂಬಂಧಗಳಿದ್ದಾವೆ, ಯಾವ ರೀತಿ ಇದೆ ಅಂತ ನೋಡ್ತಾ ಹೋದರೆ ಅದರ ಒಂದು ವಿಧಿವಿಧಾನಗಳೇನು ಅಥವಾ ಅದರ ಒಂದು ಭಾಗ ಯಾವುದ್ರಲ್ಲಿ ಬರುತ್ತೆ, ಸೊ ಈ ಥರ ಎಲ್ಲ ನೋಡ್ತಾ ಹೋದಾಗ ಸಂವಿಧಾನದ ಹನ್ನೊಂದನೇ ಭಾಗ ಮತ್ತು ಹನ್ನೆರಡನೇ ಭಾಗಗಳಲ್ಲಿ ಈ ಒಂದು ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧಗಳ ಬಗ್ಗೆ ಪ್ರಸ್ತಾಪವನ್ನು ತೋರಿಸ್ತಾರೆ. ಸೊ it means ಒಟ್ಟು ಇರ್ತಕ್ಕಂಥದ್ದು ಮೊದಲು ಇರ್ತಕ್ಕಂಥದ್ದು ಇಪ್ಪತ್ತ ಎರಡು ಭಾಗ, ಈಗ ಈಗೇನಾಗಿದೆ ಇಪ್ಪತ್ತ ನಾಲ್ಕು ಅಂತ ಮಾಡಿದ್ದಾರೆ. ಸೊ ಈಗ ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಮತ್ತು ಹನ್ನೆರಡನೇ ಭಾಗವನ್ನು ನಾವು ಕೇಂದ್ರ ಹಾಗೂ ರಾಜ್ಯಗಳ ನಡುವೆ ಸಂಬಂಧದ ಬಗ್ಗೆ ನೋಡ್ತಾ ಹೋಗ್ತೀವಿ. ಸೊ ಅದರಲ್ಲೂ ಸಹ ಹನ್ನೊಂದು ಹಿಂದೂ ಅದು ಬಂದು ಕೇಂದ್ರ ರಾಜ್ಯಗಳ ನಡುವಣ ಸಂಬಂಧದ ಬಗ್ಗೆ ಹೇಳ್ತಕ್ಕಂಥದ್ದು. ಇನ್ನು ಹನ್ನೆರಡು ಬಂದು ಹಣಕಾಸು ಮತ್ತು ಸ್ವತ್ತು ಕರಾರು ಆಗಿ ದಾವೆಗಳು, it means ಹಣಕಾಸಿನ ಅಧಿಕಾರಕ್ಕೆ ಸಂಬಂಧಪಟ್ಟಂಥ ಭಾಗವನ್ನು ನಾವು ಹನ್ನೆರಡರಲ್ಲಿ ನೋಡ್ತಾ ಹೋಗ್ತೀವಿ. ಓಕೆ, ಸೊ ಇದು ಬಂದು ಭಾಗಗಳು, ಒಟ್ಟು ಇರ್ತಕ್ಕಂಥದ್ದು ಇಪ್ಪತ್ತ ನಾಲ್ಕು ಭಾಗಗಳು. ಆ್ಯಂಡ್ ನೆಕ್ಸ್ಟು ಬಂದು ನೆಕ್ಸ್ಟ್ ಇದರಲ್ಲಿ ಹೇಳ್ತಾ ಹೋಗೋಣ. ಓಕೆ, ಶಾಸನೀಯ ಸಂಬಂಧಗಳು ಅಂತ ಹೇಳಿದಾಗ ಏನಾಗುತ್ತೆ, ಇಲ್ಲಿ ಭಾಗ ಹನ್ನೊಂದರಲ್ಲಿ ವಿಧಿ ಇನ್ನೂರ ನಲವತ್ತೈದರಿಂದ ಇನ್ನೂರ ಐವತ್ತೈದರ ತನಕ ಈ ಒಂದು ಶಾಸನ ಸಂಬಂಧಗಳ ಬಗ್ಗೆ ತಿಳಿಸ್ಕೊಡುತ್ತೆ. ಆ್ಯಂಡ್ ಭಾಗ ಹನ್ನೊಂದರಲ್ಲಿ ಇನ್ನೂರ ಐವತ್ತಾರರಿಂದ ಇನ್ನೂರ ಅರವತ್ತ್ಮೂರು ಬಂದು ಆಡಳಿತಾತ್ಮಕ ಸಂಬಂಧಗಳ ಬಗ್ಗೆ ತಿಳಿಸ್ಕೊಡುತ್ತೆ. ಆ್ಯಂಡ್ ಹಣಕಾಸಿನ ಸಂಬಂಧ ಅಂತ ಹೇಳಿದಾಗ ಭಾಗ ಹನ್ನೆರಡು ವೆರಿ ಇಂಪಾರ್ಟೆಂಟು. ಹಣಕಾಸಿನ ಸಂಬಂಧ ಭಾಗ ಹನ್ನೆರಡರಲ್ಲಿ ಇನ್ನೂರ ಅರವತ್ತೆಂಟರಿಂದ ಇನ್ನೂರ ತೊಂಬತ್ಮೂರನೇ ವಿಧಿಗಳು ಈ ಒಂದು ಹಣಕಾಸಿನ ಸಂಬಂಧಗಳ ಬಗ್ಗೆ. It means ಇದು ರಾಜ್ಯ ಮತ್ತು ಕೇಂದ್ರ ಎರಡಕ್ಕೂ ಸಹ ಸಂಬಂಧಪಟ್ಟಂಥ ಒಂದು ವಿಧಿಗಳಾಗಿರುತ್ತೆ. ಸೊ ಇದ್ರ ಬಗ್ಗೆ ತಿಳಿಸ್ಕೊಡುತ್ತೆ. ಸೊ ಇದ್ರ ಬಗ್ಗೆ ನೋಡ್ತಾ ಹೋದಾಗ ಫಸ್ಟ್ಗೆ ನಾವು ಶಾಸನೀಯ ಸಂಬಂಧಗಳಂತ ನೋಡ್ತೀವಿ. ಸೊ ಇಲ್ಲಿ ಶಾಸನೀಯ ಸಂಬಂಧಗಳೇನಿರುತ್ತೆ ನಾನು ಆಲ್ರೆಡಿ ಹೇಳಿದಾಗೆ ಹನ್ನೊಂದನೇ ಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು ಈ ಒಂದು ಶಾಸನೀಯ ಸಂಬಂಧಗಳು. ಇದರ ಅಡಿಯಲ್ಲಿ ಬರ್ತಕ್ಕಂಥದ್ದು ಇನ್ನೂರ ನಲವತ್ತೈದರಿಂದ ಇನ್ನೂರ ಐವತ್ತೈದರವರೆಗಿನ ಒಂದು ವಿಧಿಗಳು ಈ ಒಂದು ಶಾಸನೀಯ ಸಂಬಂಧಗಳ ಬಗ್ಗೆ ಹೇಳ್ತಕ್ಕಂಥದ್ದು. ಸೊ ನೋಡಿ, ಇಲ್ಲಿ ವಿಧಿಗಳು ಕೇಂದ್ರ ಹಾಗೂ ರಾಜ್ಯ ಶಾಸನೀಯ ಸಂಬಂಧಗಳ ಬಗ್ಗೆ ಹೇಳ್ತಾ ಹೋಗುತ್ತೆ. ಸೊ ಹಾಗಾದರೆ ಇನ್ನೂರ ನಲವತ್ತೈದರ ವಿಧಿ ಐವತ್ತೈದರ ವಿಧಿ ಏನು ಅಂತ ಹೇಳಿದ್ರೆ ಇನ್ನೂರ ನಲವತ್ತೈದರಲ್ಲಿ ಬರುತ್ತೆ ಸಂಸತ್ತು ಮತ್ತು ರಾಜ್ಯ ವಿಧಾನಮಂಡಲಗಳ ಮಾಡಿದ ಕಾನೂನುಗಳ ವ್ಯಾಪ್ತಿ ಬರುತ್ತೆ. ಮತ್ತು ಇದು ತುಂಬ ಬರುತ್ತೆ ವಿಷಯಗಳು, ನ್ಯಾಯಾಲಯದ ಬ ನ್ಯಾಯಾಲಯದ ಬಗ್ಗೆ ಬರುತ್ತೆ, ಕಾನೂನು ಬಗ್ಗೆ ಬರುತ್ತೆ, ರಾಜ್ಯ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥ ವಿಷಯಗಳ ಬಗ್ಗೆ ಬರುತ್ತೆ, ತುರ್ತು ಪರಿಸ್ಥಿತಿ ಬಗ್ಗೆನೂ ಸಹ ಬರುತ್ತೆ ಇಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನೂರ ಐವತ್ತೈದು ಅಂತ ಹೇಳಿದರೆ ಶಿಫಾರಸುಗಳು ಮತ್ತು ಪೂರ್ವ ಮಂಜೂರಾತಿಗೆ ಸಂಬಂಧಿಸಿದಂತೆ ಅವಶ್ಯಕತೆಗಳನ್ನು ಕೇವಲ ಪ್ರಕ್ರಿಯೆಗೆ ಸಂಬಂಧಿಸಿದ ವಿಷಯಗಳೆಂಬಂತೆ ಪರಿಗಣಿಸಲಾಗುವುದು ಬಂದು ಇನ್ನೂರ ಐವತ್ತೈದು. ಒಟ್ಟಿನ ಟೋಟಲಾಗಿ ಇನ್ನೂರ ನಲವತ್ತೈದರಿಂದ ಇನ್ನೂರ ಐವತ್ತೈದು ಬಂದು ಶಾಸನೀಯ ಸಂಬಂಧಗಳಿಗೆ ಸಂಬಂಧಪಟ್ಟಂಥ ವಿಧಿಗಳನ್ನು ತಿಳಿಸ್ಕೊಡ್ತಕ್ಕಂಥದ್ದು ಹನ್ನೊಂದನೇ ಭಾಗದಲ್ಲಿ ಕಂಡುಬರುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಸಂವಿಧಾನದ ಇನ್ನೂರ ನಲವತ್ತಾರನೇ ವಿಧಿ ಏನಿದೆಯೋ ಸೊ ಶಾಸನೀಯ ವಿಷಯಗಳನ್ನು ಮೂರು ಪಟ್ಟಿಯಾಗಿ ವಿಂಗಡಣೆಯನ್ನು ಮಾಡ್ತದೆ. ಸೊ ತುಂಬ ಇಂಪಾರ್ಟೆಂಟು. ಇನ್ನೂರ ನಲವತ್ತಾರಲ್ಲಿ ಏನು ಬರುತ್ತೋ ಸೊ ಶಾಸನೀಯ ವಿಷಯಗಳನ್ನು ಮೂರು ಪಟ್ಟಿಯಾಗಿ ವಿಂಗಡಣೆ ಮಾಡ್ತದೆ. ಇದು ಏಳನೇ ಅನುಸೂಚಿಯಲ್ಲಿ ಪಟ್ಟಿ ಮಾಡಲಾಗಿದೆ. ಎಸ್, ನಮಗೆ ಏನು ಗೊತ್ತು, ಒಟ್ಟು ಇರ್ತಕ್ಕಂಥದ್ದು ಅನುಸೂಚಿ ಬಂದು ಹನ್ನೆರಡು ಅಲ್ವಾ? ಸೊ ಹನ್ನೆರಡು ಶೆಡ್ಯೂಲ್ಸ್ಗಳಿದಾವೆಲ್ಲ, ಹನ್ನೆರಡು ಶೆಡ್ಯೂಲ್ಸ್ ಶೆಡ್ಯೂಲ್ಗಳಲ್ಲಿ ಏಳನೇ ಶೆಡ್ಯೂಲ್ it means ಏಳನೇ ಅನುಸೂಚಿಯಲ್ಲಿ ಈ ಒಂದು ಮೂರು ಪಟ್ಟಿಗಳನ್ನು ತೋರಿಸ್ತಾರೆ. It means ಕೇಂದ್ರ, ರಾಜ್ಯ ಹಾಗೂ ಸಹವರ್ತಿ ಪಟ್ಟಿ. ಹಾಗೂ ಇದರ ಇನ್ನೂ ಒಂದು ಪಾಯಿಂಟ್ ಇದೆ, ಕೇಂದ್ರ ಹಾಗೂ ರಾಜ್ಯಗಳ ನಡುವೆ ವಿಷಯಗಳನ್ನು ಹಂಚಿಕೆ ಮಾಡ್ತಕ್ಕಂಥ ಒಂದು ಶೆಡ್ಯೂಲ್ ಅಂತಲೂ ಸಹ ಹೇಳ್ಬಹುದು. ಓಕೆ, ಸೊ ಶೆಡ್ಯೂಲ್ ಬಂದು ಏಳನೇ ಶೆಡ್ಯೂಲು. ಇಲ್ಲಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಮೂರು ಸಹ ಪಟ್ಟಿನ ಇನ್ಕ್ಲೂಡ್ ಮಾಡ್ತಾರೆ. ಇಲ್ಲಿ ಕೇಳ್ತಾರೆ ಸಮವರ್ತಿ ಪಟ್ಟಿ ಯಾವ ಒಂದು ಶೆಡ್ಯೂಲ್ನಲ್ಲಿ ಕಂಡು ಬರುತ್ತೆ, ಏಳನೇ ಸೂಚಿ. ಮತ್ತು ಇನ್ನೊಂದು ಕೇಳ್ತಾರೆ ಶಿಕ್ಷಣವನ್ನು ಯಾವ ಒಂದು ಪಟ್ಟಿಯಲ್ಲಿ ಸೇರಿಸಲಾಗಿದೆ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ಕೇಳ್ತಾರೆ. ಶಿಕ್ಷಣ ಬಂದು ಸಮವರ್ತಿ ಪಟ್ಟಿಲಿರ್ತಕ್ಕಂಥದ್ದು. ಸೊ ಅದು ಒಂದು ನೋಡ್ಕೊಳ್ಳಿ. ಸೊ ಓಕೆ, ಇಷ್ಟು ಹನ್ನೆರಡು ಶೆಡ್ಯೂಲ್ನಲ್ಲಿ ಏಳನೇ ಶೆಡ್ಯೂಲ್ ಬಂದು ಈ ಒಂದು ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಆ್ಯಂಡ್ ಕೇಂದ್ರ ಹಾಗೂ ರಾಜ್ಯಗಳ ನಡುವೆ ವಿಷಯಗಳ ಹಂಚಿಕೆ ಮಾಡ್ತಕ್ಕಂಥ ಒಂದು ವಿಷಯ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ನಾವು ನೋಡ್ತಾ ಹೋದಾಗೆ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಸಂವಿಧಾನದ ನಲವತ್ತ ಎರಡನೇ ತಿದ್ದುಪಡಿ ಮೂಲಕ ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ಐದು ವಿಷಯಗಳನ್ನು ಸೇರಿಸಲಾಯಿತು. ಸೊ ಏನಕ್ಕೆ ಶಿಕ್ಷಣವನ್ನು ಕೇಳ್ತಾರೆ ಅಂತ ಹೇಳಿದರೆ, ಶಿಕ್ಷಣ ಅಂತಕ್ಕಂಥದ್ದು ಮೊಟ್ಟ ಮೊದಲು ರಾಜ್ಯ ಪಟ್ಟಿಯಲ್ಲಿ ಇತ್ತು ಅದು. ಬಟ್ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಏನು ಮಾಡ್ತಾರೆ, ನಲವತ್ತ ಎರಡನೇ ತಿದ್ದುಪಡಿ ಅನ್ವಯ ಏನು ಮಾಡ್ತಾರೆ, ಈ ಒಂದು ಶಿಕ್ಷಣವನ್ನು ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ಟ್ರಾನ್ಸ್ಫರ್ it means ಕಳಿಸ್ಕೊಡ್ತಾರೆ. ಸೊ ಹಾಗಾಗಿ ಅದನ್ನು ಕ್ವಶನ್ನ ತುಂಬ ಸಲ ಕೇಳಿದ್ದಾರೆ ಅದು.
ಸೊ ಐದು ವಿಷಯಗಳನ್ನು ಸೇರಿಸ್ತಾರೆ. ಯಾವುದ್ಯಾವ್ದು ಅಂತ ಹೇಳಿದ್ರೆ ಶಿಕ್ಷಣ, ಆರೋಗ್ಯ, ತೂಕ ಮತ್ತು ಅಳತೆ, ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ, ನ್ಯಾಯಾಂಗ ಆಡಳಿತ. ಸೊ ನೋಡಿ, ಇಲ್ಲಿ ಒಂದು ಪಾಯಿಂಟ್ನ ಅರ್ಥ ಮಾಡ್ಕೊಳ್ಳಿ. ಶಿಕ್ಷಣ, ಆರೋಗ್ಯ, ತೂಕ ಮತ್ತು ಅಳತೆ, ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ಓಕೆ. ನ್ಯಾಯಾಂಗ ಆಡಳಿತ ಅಂತ ಏನಿದೆಯೋ, ಸೊ ಇಲ್ಲಿ ನ್ಯಾಯಾಂಗವನ್ನು ಸೇರಿಸ್ತಾರೆ. ಬಟ್ ಈ ಒಂದು ನ್ಯಾಯಾಂಗದಲ್ಲಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಏನು ಬರುತ್ತೋ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಏನು ಬರುತ್ತೋ, ಸೊ ಅದನ್ನು ಈ ಒಂದು ನ್ಯಾಯಾಂಗ ಆಡಳಿತದಲ್ಲಿ ಸಮವರ್ತಿ ಪಟ್ಟಿಗೆ ಸೇರಿಸೋದಿಲ್ಲ. ಅದು ಒಂದು ಪಾಯಿಂಟ್ನ ನೀವು ನೋಟ್ ಮಾಡ್ಕೊಳ್ಬೇಕಾಗುತ್ತೆ. ನ್ಯಾಯಾಂಗ ಆಡಳಿತವನ್ನು ಸಮವರ್ತಿ ಪಟ್ಟಿಗೆ ಸೇರಿಸಿದ್ರು, but except Supreme Court and High Court. Okay, so ಅದನ್ನು ನೀವು ನೋಡ್ಕೊಳ್ತೀವಿ. ಸೊ ಇದು ಬಂದು ನಲವತ್ತ ಎರಡನೇ ತಿದ್ದುಪಡಿಯಲ್ಲಿ ಮಾಡ್ತಕ್ಕಂಥದ್ದು. ಈ ಐದು ವಿಷಯಗಳನ್ನು ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ಸೇರಿಸ್ತಾರೆ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ, ಈ ಒಂದು ನಲವತ್ತ ಎರಡನೇ ತಿದ್ದುಪಡಿ ಏನಿದೆಯೋ ಇದನ್ನು ನಾವು ಮಿನಿ ಸಂವಿಧಾನ ಅಥವಾ ಪುಟ್ಟ ಸಂವಿಧಾನ ಅಥವಾ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ. ಮಿನಿ ಕಾನ್ಸ್ಟಿಟ್ಯೂಷನ್ ಅಥವಾ ಪುಟ್ಟ ಸಂವಿಧಾನ, ಮಿನಿ ಸಂವಿಧಾನ ಅಂತ ಹೇಳ್ತೀವಿ ನಲವತ್ತ ಎರಡನೇ ತಿದ್ದುಪಡಿಯನ್ನು. ಇದು ಬಂದು ಹದಿನೆಂಟು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಇದು ತಿದ್ದುಪಡಿ ಆಗುತ್ತೆ. ಹದಿನೆಂಟು ಹದಿನೇಳು ಸಾರಿ ಹದಿನೆಂಟು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಈ ಒಂದು ತಿದ್ದುಪಡಿ ಆಗ್ತಕ್ಕಂಥದ್ದು. ಇದರ ಒಂದು ಯಾರ ಒಂದು ಶಿಫಾರಸು ಅಂತ ಹೇಳಿದಾಗ ಇಲ್ಲಿ ಯಾರ ಒಂದು ಕಮಿಟಿ ಅಥವಾ ಯಾರ ಒಂದು ಶಿಫಾರಸು ಅಂತ ಹೇಳಿದ್ರೆ ಸ್ವರ್ಣ ಸಿಂಗ್, ವೆರಿ ಇಂಪಾರ್ಟೆಂಟು, ಸ್ವರ್ಣ ಸಿಂಗ್, ಸ್ವರ್ಣ ಸಿಂಗ್ ಸಮಿತಿ ಅಥವಾ ಸ್ವರ್ಣ ಸಿಂಗ್ ಕಮಿಟಿಯ ಶಿಫಾರಸುಗಳ ಮೇಲೆ ಈ ಒಂದು ತಿದ್ದುಪಡಿಗಳನ್ನು ಮಾಡಲಾಗುತ್ತೆ. ಸೊ ನಲವತ್ತೆರಡರಲ್ಲಿ ತುಂಬ ಬರ್ತವೆ. ಅದರಲ್ಲಿ ಜಾತ್ಯತೀತತೆ, ಸಮಾಜವಾದಿ ಸಮಗ್ರತೆ ಅಂತಕ್ಕಂಥ ಮೂರು ಪದಗಳನ್ನು ಸೇರಿಸ್ತಾರೆ. ಮ ಆ್ಯಂಡ್ ನೆಕ್ಸ್ಟ್ ಮೂಲಭೂತ ಕರ್ತವ್ಯ ಭಾಗ ನಾಲ್ಕು ಎಂಬ ಹೊಸ ಭಾಗವನ್ನು ಸೇರಿಸ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಒಂದು ಅದೇ ಹೇಳ್ದಾಗೆ ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ಇದನ್ನ ತಗೊಳ್ತಾರೆ. ಆ್ಯಂಡ್ ತುಂಬ ಬರ್ತವೆ ಇದರಲ್ಲಿ. ಸೊ ಅದು ನೋಡ್ತಾ ಹೋಗೋಣ. ಹಾಗಾಗಿ ಇದನ್ನು ಮಿನಿ ಸಂವಿಧಾನ ಅಥವಾ ಪುಟ್ಟ ಸಂವಿಧಾನ ಅಥವಾ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತಾರೆ. ಇದು ಬಂದು ಸ್ವರ್ಣ ಸಿಂಗ್ ಕಮಿಟಿಯ ಶಿಫಾರಸುಗಳ ಮೇರೆ ಮೇರೆಗೆ ಆಗ್ತಕ್ಕಂಥದ್ದು. ಇದೊಂದು ಪಾಯಿಂಟ್ನ ನೋಟ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಇನ್ನೂರ ನಲವತ್ತೆಂಟನೇ ವಿಧಿ ಪ್ರಕಾರ ಶೇಷಾಧಿಕಾರಿಗಳನ್ನು ಕೇಂದ್ರ ಸರ್ಕಾರಕ್ಕೆ ನೀಡಲಾಗಿದೆ. ಸೊ ಎಷ್ಟರಲ್ಲಿ ಇನ್ನೂರ ನಲವತ್ತ ಎಂಟನೇ ವಿಧಿಯಲ್ಲಿ ಹೇಳ್ತಕ್ಕಂಥದ್ದು. ಇದರ ಪ್ರಕಾರ ಶೇಷಾಧಿಕಾರಿಗಳನ್ನು ಕೇಂದ್ರ ಸರ್ಕಾರಕ್ಕೆ ವಹಿಸ್ಕೊಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಆಡಳಿತಾತ್ಮಕ ಸಂಬಂಧಗಳು. ಇದು ಬಂದು ಇನ್ನೂರ ಐವತ್ತಾರರಿಂದ ಇನ್ನೂರ ಅರವತ್ತ್ಮೂರರ ವಿಧಿಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಇದು ಸಹ ಹನ್ನೊಂದನೇ ಭಾಗದಲ್ಲಿ ಕಂಡು ಬರ್ತಕ್ಕಂಥ. It means ಆಡಳಿತ ಅಂತ ಹೇಳಿದಾಗ ಇಲ್ಲಿ ಶಾಸಕೀಯ ಮತ್ತು ಆಡಳಿತಾತ್ಮಕ ಎರಡು ಬಂದು ಹನ್ನೊಂದನೇ ಭಾಗದಲ್ಲಿ ಬರುತ್ತೆ. ಆ್ಯಂಡ್ ಹಣಕಾಸು ಬಂದಾಗ ಹನ್ನೆರಡನೇ ಭಾಗಕ್ಕೆ ಸೇರಿಕೊಳ್ಳುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಇದ್ರ ಬಗ್ಗೆ ನೋಡ್ತಾ ಹೋದರೆ ಇನ್ನೂರ ಐನೂ ಇನ್ನೂರ ಐವತ್ತಾರನೇ ವಿಧಿ ಏನಿದೆಯೋ ಇದು ಬಂದು ಪ್ರತಿಯೊಂದು ರಾಜ್ಯ ಸರ್ಕಾರವು ತನ್ನ ಆಡಳಿತವನ್ನು ಸಂಸತ್ತಿನ ಕಾನೂನುಗಳಿಗೆ ಅನುಗುಣವಾಗಿ ಚಲಾಯಿಸಬೇಕು. ಎಸ್, ಪ್ರತಿಯೊಂದು ರಾಜ್ಯ ಸರ್ಕಾರವು ತನ್ನ ಆಡಳಿತವನ್ನು ಸಂಸತ್ತಿನ ಕಾನೂನುಗಳಿಗೆ ಅನುಗುಣವಾಗಿ ಚಲಾಯಿಸಬೇಕು ಅಂತಕ್ಕಂಥದ್ದನ್ನ ಹೇಳುತ್ತೆ. ಇನ್ನೂರ ಐವತ್ತೇಳನೇ ವಿಧಿ ಬಂದು ರಾಜ್ಯ ಸರ್ಕಾರಗಳು ಕೇಂದ್ರ ಕಾರ್ಯಕಾಂಗಿ ಕಾರ್ಯಾಂಗಕ್ಕೆ ಅಡ್ಡಿಯುಂಟು ಮಾಡದಂತೆ ತನ್ನ ಅಧಿಕಾರವನ್ನು ಚಲಾಯಿಸುವುದು.
ಸೊ ತುಂಬ ಇಂಪಾರ್ಟೆಂಟ್ ಆಗಿದ್ದಾವೆ, ನೋಡ್ಕೊಳ್ತಾ ಹೋಗಿ. ಇನ್ನೂರ ಐವತ್ತೆಂಟನೇ ವಿಧಿ ಬಂದು ರಾಜ್ಯಗಳು ಒಪ್ಪಿಗೆ ಪಡೆದು ಕೇಂದ್ರ ಸರ್ಕಾರ ಕಾರ್ಯಾಂಗಕ್ಕೆ ಸಂಬಂಧಿಸಿದ ವಿಷಯಗಳನ್ನು ರಾಜ್ಯ ಸರ್ಕಾರಕ್ಕೆ ಒಪ್ಪಿಸಬಹುದು ಅಂತಕ್ಕಂಥದ್ದು. ಆ್ಯಂಡ್ ಇನ್ನೂರ ಐವತ್ತೆಂಟು ಎ ವಿಧಿ ಬಂದು ಕೇಂದ್ರದ ಒಪ್ಪಿಗೆ ಮೇರೆಗೆ ರಾಜ್ಯವು ತನಗೆ ಸೇರಿದ ವಿಷಯಗಳನ್ನು ಕೇಂದ್ರಕ್ಕೆ ಒಪ್ಪಿಸ್ತಕ್ಕಂಥದ್ದು. ಇನ್ನೂರ ಅರವತ್ತ್ಮೂರನೇ ವಿಧಿ ಬಂದು ರಾಜ್ಯಗಳ ನಡುವೆ ಸಮನ್ವಯ ಉಂಟು ಮಾಡುವಲ್ಲಿ ರಾಷ್ಟ್ರಪತಿ ಅಂತಾರಾಜ್ಯ ಮಂಡಳಿಯನ್ನು ಸ್ಥಾಪಿಸುವುದು. ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ, ಅಂತಾರಾಜ್ಯ ಮಂಡಳಿಯನ್ನು ಸ್ಥಾಪಿಸ್ತಕ್ಕಂಥದ್ದು ಇನ್ನೂರ ಅರವತ್ತ ಮೂರನೇ ವಿಧಿಯ ಅಡಿಯಲ್ಲಿ. ಓಕೆ, ನೆಕ್ಸ್ಟ್ ಅಂತಾರಾಜ್ಯ ಮಂಡಳಿ ಆಯಿತು. ಅಂತಾರಾಜ್ಯ ವಾಣಿಜ್ಯ ಪ್ರಾಧಿಕಾರ ಬಂದು ಇನ್ನೂರ ಮುನ್ನೂರ ಎಪ್ಪತ್ತು ಸಾರಿ ಮುನ್ನೂರ ಏಳನೇ ವಿಧಿ, ವೆರಿ ಇಂಪಾರ್ಟೆಂಟು. ಇನ್ನೂರ ಅರವತ್ತ್ಮೂರು ಅಂತಾರಾಜ್ಯ ಮಂಡಳಿ, ಇನ್ನೂರ ಮುನ್ನೂರ ಏಳು ಬಂದು ಅಂತಾರಾಜ್ಯ ವಾಣಿಜ್ಯ ಪ್ರಾಧಿಕಾರವನ್ನು ರಚನೆಯನ್ನು ಮಾಡ್ತಕ್ಕಂಥದ್ದು, very very important. And next ಇನ್ನೂರ ಅರವತ್ತೆರಡು ಬಂದು ಅಂತಾರಾಜ್ಯ ಜಲವಿವಾದಗಳ ಇತ್ಯರ್ಥ ಮಾಡು ಪಡಿಸುವ ಸಲುವಾಗಿ ಕೇಂದ್ರ ಸರ್ಕಾರ ಕಾನೂನನ್ನು ಮಾಡಬಹುದು ಅಂತಕ್ಕಂಥದ್ದು. ಆ್ಯಂಡ್ ಮುನ್ನೂರ ಐವತ್ತೈದನೇ ವಿಧಿ ಬಂದು ರಾಜ್ಯಗಳ ರಕ್ಷಣೆ ವಿಷಯದಲ್ಲಿ ಕೇಂದ್ರದ ಅಧಿಕಾರ ಇರ್ತಕ್ಕಂಥದ್ದು. ಇದು ಬಂದು ಆಡಳಿತಾತ್ಮಕ ಸಂಬಂಧಕ್ಕೆ ಸಂಬಂಧಪಟ್ಟಂಥ ಒಂದು ವಿಧಿಗಳು ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಬಂದು ಹಣ ಹಣಕಾಸಿನ ಸಂಬಂಧ ಅಂತ ಹೇಳಿದಾಗ, ಸೊ ನೋಡಿ, ಹಣಕಾಸಿನ ಸಂಬಂಧ ಸಂವಿಧಾನದ ಹನ್ನೆರಡನೇ ಭಾಗದಲ್ಲಿ ಬರ್ತಕ್ಕಂಥದ್ದು ಇನ್ನೂರ ಅರವತ್ತೆಂಟರಿಂದ ಇನ್ನೂರ ತೊಂಬತ್ತ ಮೂರನೇ ವಿಧಿಗಳ ಅಡಿಯಲ್ಲಿ ಈ ಒಂದು ಹಣಕಾಸಿನಕ್ಕೆ ಸಂಬಂಧಪಟ್ಟಂಥ ವಿಧಿಗಳು ಕಂಡುಬರುತ್ತೆ. ಹಾಗಾದರೆ ನೆಕ್ಸ್ಟು ಕೇಂದ್ರ ಸರ್ಕಾರವು ಕೆಲವು ತೆರಿಗೆಗಳನ್ನು ವಿಧಿಸಿದರೆ ರಾಜ್ಯ ಸರ್ಕಾರಗಳು ಅವುಗಳನ್ನು ವಸೂಲಿ ಮಾಡಿ ಹಂಚಿಕೊಳ್ಳುತ್ತವೆ, ಹೌದಲ್ವಾ? ಸೊ ಹಣಕಾಸು ಅಂತ ಬಂದಾಗ ಮೇಯ್ನಾಗಿ ಇಲ್ಲಿ ಕೇಂದ್ರ ಸರ್ಕಾರ ಕೆಲವು ತೆರಿಗೆಗಳನ್ನು ವಿಧಿಸುತ್ತೆ, ಇದಕ್ಕಿಷ್ಟು ಇದಕ್ಕಿಷ್ಟು ಟ್ಯಾಕ್ಸ್ನ ಹಾಕ್ತಾ ಹೋಗುತ್ತೆ. ಆದರೆ ಅದನ್ನು ವಸೂಲಿ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರಗಳು. ಮೇಯ್ನಾಗಿ ಕೇಂದ್ರ ಸರ್ಕಾರ ಬಜೆಟಲ್ಲಿ ಹೇಳುತ್ತೆ ಇಷ್ಟು ತೆರಿಗೆ ಇಷ್ಟು ತೆರಿಗೆ ಅಂತ, ಬಟ್ ಆ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ತೆರಿಗೆನ ರಾಜ್ಯ ಸರ್ಕಾರ ವಸೂಲಿ ಮಾಡಿಕೊಳ್ಳುತ್ತೆ. ಸ್ಟ್ಯಾಂಪ್, ಔಷಧಿಗಳ ಮೇಲೆ ತೆರಿಗೆಗಳು ಇತ್ಯಾದಿ ಎಕ್ಸಾಂಪಲ್ಲು. ಸುಂಕಗಳು ಅಥವಾ ತೆರಿಗೆಗಳ ಸರ್ ಚಾರ್ಜನ್ನು ಸಂಸತ್ತು ವಿಧಿಸಬಹುದಂತೆ. ಆ್ಯಂಡ್ ಕೇಂದ್ರ ಸರ್ಕಾರ ವಿಧಿಸಿ ವಸೂಲಿ ಮಾಡಿ ರಾಜ್ಯಗಳಿಗೆ ಹಂಚಲ್ಪಡುವ ತೆರಿಗೆಗಳು. It means ಕೇಂದ್ರ ಸರ್ಕಾರ ಏನು ತೆರಿಗೆಯನ್ನು ಹಾಕುತ್ತೋ ಟ್ಯಾಕ್ಸ್ ಟ್ಯಾಕ್ಸ್ನ ಅದನ್ನು ಕೇಂದ್ರ ಸರ್ಕಾರ ವಸೂಲಿ ಮಾಡಿಕೊಂಡು ಅದನ್ನು ರಾಜ್ಯ ಸರ್ಕಾರಕ್ಕೂ ಸಹ ಅನುದಾನ ರೂಪದಲ್ಲಿ ಅಥವಾ ಹಂಚಲ್ಪಡುತ್ತೆ. It means ಇನ್ನೂ ಹೇಳಬೇಕಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ನೌಕರರಿಗೆಲ್ಲ ಕೇಂದ್ರ ಸರ್ಕಾರನೇ ಕೊಡ್ತಕ್ಕಂಥದ್ದು, ಬಟ್ ಕೇಂದ್ರ ಸರ್ಕಾರದ ನೌಕರರು ಏನು ಮಾಡ್ತಾರೆ, ಆ ಒಂದು ರಾಜ್ಯದಲ್ಲೇ ಕೆಲಸವನ್ನು ಮಾಡ್ತಕ್ಕಂಥದ್ದು ಅಲ್ವಾ? ಸೊ ಆ ರೀತಿ ಇರ್ತವೆ. ಆ್ಯಂಡ್ ನೆಕ್ಸ್ಟು ರೈಲ್ವೆ, ಸಮುದ್ರ, ವಿಮಾನಯಾನ, ಪ್ರಯಾಣಿಕರ ಮೇಲಿನ ಆಸ್ತಿಯ ಮೇಲಿನ ಎಸ್ಟೇಟ್ ಸುಂಕ, ವೃತ್ತಪತ್ರಿಕೆಗಳ ಮಾರಾಟ, ಜಾಹೀರಾತುಗಳ ಮೇಲೆ ವಿಧಿಸುವ ತೆರಿಗೆ ಇದೆ, ಇದೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗಿ ಇದರಿಂದ ರಾಜ್ಯ ಸರ್ಕಾರಕ್ಕೆ ಬರ್ತಕ್ಕಂಥದ್ದು. ಓಕೆ, ಸೊ ಇಲ್ಲಿ ಸ್ಟ್ಯಾಂಪ್, ಔಷಧಿಗಳ ಮೇಲಿನ ತೆರಿಗೆ ಬಂದು ಡೈರೆಕ್ಟಾಗಿ ರಾಜ್ಯ ಸರ್ಕಾರನೇ ವಸೂಲಿ ಮಾಡುತ್ತೆ. ಬಟ್ ರೈಲ್ವೆ, ಸಮುದ್ರ, ವಿಮಾನ ಪ್ರಯಾಣಿಕರ ಮೇಲಿನ ಆಸ್ತಿಯ ಮೇಲಿನ ಎಸ್ಟೇಟ್ ಸುಂಕ, ವೃತ್ತಪತ್ರಿಕೆಗಳ ಮಾರಾಟ, ಜಾಹೀರಾತುಗಳ ಮೇಲೆ ಇವೆಲ್ಲ ಬರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ವಸೂಲಿ ಮಾಡಿ ಇದನ್ನು ರಾಜ್ಯ ಸರ್ಕಾರಕ್ಕೆ ಹಂಚ್ ಹಂಚ್ತಕ್ಕಂಥದ್ದು. ನೆಕ್ಸ್ಟು ರಾಜ್ಯಗಳಿಗೆ ತುರ್ತು ಅನುದಾನಗಳನ್ನು ಕೇಂದ್ರ ಸರ್ಕಾರ ನೀಡುತ್ತೆ, ಹೌದಲ್ವ? ನಾನು ಆಲ್ರೆಡಿ ಹೇಳಿದಾಗೆ ಬುಡಕಟ್ಟು ರಾಜ್ಯ ಆಗಿರ್ಬೋದು, ಬರಗಾಲ ಆಗಿರ್ಬೋದು, ಪ್ರವಾಹ ಆಗಿರ್ಬೋದು, ಪ್ರಕೃತಿ ವಿಪೋಕ ವಿಕೋಪಕ್ಕೆ ಕಾರಣ ಒಳಗಾದಾಗ ರಾಜ್ಯಗಳಿಗೆ ಅನುದಾನದ ರೀತಿಯಲ್ಲಿ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಕೇಂದ್ರ ಕೇಂದ್ರವೇ ವಿಧಿಸಿ ವಸೂಲಿ ಮಾಡಿ ವಿನಿ ವಿನಿಯೋಗಿಸಿಕೊಳ್ಳುವ ತೆರಿಗೆಗಳು ರೈಲ್ವೆ, ಅಂಚೆ, ತಂತಿ, ದೂರವಾಣಿ ಇತ್ಯಾದಿ ಎಲ್ಲ ಆಗಿರುತ್ತೆ. ಆ್ಯಂಡ್ ರಾಜ್ಯ ಸರ್ಕಾರ ವಿಧಿಸಿ ವಸೂಲಿ ಮಾಡಿ ವಿನಿಯೋಗಿಸಿಕೊಳ್ಳುವ ತೆರಿಗೆಗಳು ಭೂ ಕಂದಾಯ, ಕೃಷಿ, ಅಬಕಾರಿ, ವಿದ್ಯುತ್ ಶಕ್ತಿ ಮಾರಾಟ ತೆರಿಗೆ ಇತ್ಯಾದಿ ಇವೆಲ್ಲ ರಾಜ್ಯ ಸರ್ಕಾರ ವಿಧಿಸಿ ರಾಜ್ಯ ಸರ್ಕಾರನೇ ವಸೂಲಿ ಮಾಡ್ತಕ್ಕಂಥ ಒಂದು ತೆರಿಗೆ. ಇದನ್ನು ಕೇಳ್ತಾರೆ, ಯಾವ ರೀತಿ ಕೇಳ್ತಾರೆ ಅಂದರೆ ಕೇಂದ್ರ ಸರ್ಕಾರ ವಿಧಿಸಿದ ತೆರಿಗೆಗಳನ್ನು ರಾಜ್ಯ ಸರ್ಕಾರ ವಸೂಲಿ ಮಾಡ್ಕೊಳ್ತಕ್ಕಂಥ ಒಂದು ವಿಷಯ ಯಾವುದು ಅಂತ ಕೇಳ್ತಾರೆ. ಸೊ ರೈಲ್ವೆ, ಸಮುದ್ರ ಈ ಥರ ಆಪ್ಷನ್ಸ್ಗಳನ್ನ ಕೊಡ್ತಾರೆ. ಅಥವಾ ರಾಜ್ಯ ಸರ್ಕಾರನೇ ವಿಧಿಸಿ ರಾಜ್ಯ ಸರ್ಕಾರನೇ ವಸೂಲಿ ಮಾಡ್ತಕ್ಕಂಥ ಒಂದು ತೆರಿಗೆ ಯಾವುದು ಅಂತ ಕೇಳ್ತಾರೆ. ಈ ಥರ ಕ್ವಶನ್ಸ್ನ ಕೇಳ್ತಾರೆ, ಡೈರೆಕ್ಟಾಗಿ ಕೇಳೋದಿಲ್ಲ. ರಾಜ್ಯ ಸರ್ಕಾರ ವಿಧಿಸಿ ಅದೇ ವಸೂಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಯಾವುದು ಅಂತ ಕೇಳಬಹುದು. ಭೂಕಂದಾಯ, ಕೃಷಿ, ಅಬಕಾರಿ ಅಥವಾ ರೈಲ್ವೆ ಅಥವಾ ಸ್ಟಾಂಪು ಈ ಥರ ಆಪ್ಷನ್ಸ್ಗಳನ್ನ ಕೊಡ್ತಾರೆ ಆಪ್ಷನ್ಸ್ಗಳನ್ನ ಕೊಡ್ತಾರೆ. ನೋಡಿ ಇಲ್ಲಿ ಕೇಂದ್ರ ಸರ್ಕಾರ ತೆರಿಗೆನ ವಿಧಿಸಿ ರಾಜ್ಯ ಸರ್ಕಾರನೇ ವಸೂಲಿ ಮಾಡ್ತಕ್ಕಂಥದ್ದು. ಇಲ್ಲಿ ಕೇಂದ್ರ ಸರ್ಕಾರ ತೆರಿಗೆನ ಹಾಕುತ್ತೆ, ರಾಜ್ಯ ಸರ್ಕಾರ ವಸೂಲಿ ಮಾಡ್ಕೊಳ್ಳುತ್ತೆ. ಇಲ್ಲೇನು ಮಾಡುತ್ತೆ ಇದಕ್ಕೆ ಎಸ್ ಇಲ್ಲಿ ಕೇಂದ್ರ ಸರ್ಕಾರವೇ ವಿಧಿಸಿ ವಸೂಲಿ ಮಾಡಿ ರಾಜ್ಯಗಳಿಗೆ ಹಂಚಲ್ಪಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ವಿಧಿಸುತ್ತೆ, ಕೇಂದ್ರ ಸರ್ಕಾರನೇ ವಸೂಲಿ ಮಾಡ್ಕೊಳ್ಳುತ್ತೆ, ಅದನ್ನು ರಾಜ್ಯಗಳಿಗೆ ಇಷ್ಟು ತೆರಿಗೆ ಅಂತ ಕೊಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ರಾಜ್ಯಗಳಿಗೆ ತುರ್ತು ಅನುದಾನವನ್ನು ಕೇಂದ್ರ ಸರ್ಕಾರ ಇದೆಲ್ಲ ಕಡೆಯೂ ಕೊಡುತ್ತೆ, ಅದು ಬಿಡಿ. ಆ್ಯಂಡ್ ನೆಕ್ಸ್ಟು ಕೇಂದ್ರವೇ ವಿಧಿಸಿ ವಸೂಲಿ ಮಾಡಿ ವಿನಿಯೋಗವನ್ನು ಕೊಡ್ತಕ್ಕಂಥದ್ದು ತೆರಿಗೆಗಳು ಬಂದು ರೈಲ್ವೆ, ಅಂಚೆ ಮತ್ತು ತಂತಿ ದೂರವಾಣಿ. ಓಕೆ, ಆ್ಯಂಡ್ ನೆಕ್ಸ್ಟ್ ರಾಜ್ಯ ಸರ್ಕಾರನೇ ವಿಧಿಸಿ ರಾಜ್ಯ ಸರ್ಕಾರನೇ ವಸೂಲಿ ಮಾಡಿ ಮಾಡ್ಕೊಳ್ತಕ್ಕಂಥ ತೆರಿಗೆಗಳು ಭೂಕಂದಾಯ, ಕೃಷಿ, ಅಬಕಾರಿ, ಇದು ರಾಜ್ಯ ಸರ್ಕಾರದಲ್ಲಿ ಬರ್ತಕ್ಕಂಥದ್ದು. ಭೂಕಂದಾಯ, ಕೃಷಿ, ಅಬಕಾರಿ, ವಿದ್ಯುತ್ಶಕ್ತಿ ಮಾರಾಟ ತೆರಿಗೆ ಇದು ಬಂದು ರಾಜ್ಯದಲ್ಲೇ ಬರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಒಂದು ಕೇಂದ್ರದ ಒಂದು ಇನ್ಕ್ಲೂಡ್ ಇರೋ ಇರೋದಿಲ್ಲ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಕೇಂದ್ರ ಸರ್ಕಾರದ ವಿಶೇಷ ಅನುದಾನ ಪಡೆಯುತ್ತಿರುವ ರಾಜ್ಯಗಳು ಯಾವ್ಯಾವು ಅಂತ ಕೇಳ್ತಾರೆ. Very important. K A S, I A S, I P S, P P S I ಇದರೆಲ್ಲ ತುಂಬ ಕೇಳ್ತಾರೆ ಈ ಥರ ಕ್ವಶನ್ಸ್ಗಳು. ಕೇಂದ್ರ ಸರ್ಕಾರದ ವಿಶೇಷ ಅನುದಾನ ಪಡೆಯುತ್ತಿರುವ ರಾಜ್ಯಗಳು ಯಾವ್ದ್ಯಾವುದು ಅಂತ. ಕೇಂದ್ರ ಸರ್ಕಾರದ ವಿಶೇಷ ಅನುದಾನ ಪಡೆಯುತ್ತಿರುವ ಏಳು ಈಶಾನ್ಯ ರಾಜ್ಯಗಳು. Yes, very very important. Manipur, Nagaland, Assam, Meghalaya, Tripura, Arunachal Pradesh ಮತ್ತು ಮಿಜೋರಾಂ. ಒಟ್ಟು ಏಳು ಈಶಾನ್ಯ ರಾಜ್ಯಗಳು ಮಣಿಪುರ, ನಾಗಾಲ್ಯಾಂಡ್, ಅಸ್ಸಾಂ, ಮೇಘಾಲಯ, ತ್ರಿಪುರ, ಅರುಣಾಚಲ ಪ್ರದೇಶ ಮತ್ತು ಮಿಜೋರಾಂ. ಇವು ಕೇಂದ್ರ ಸರ್ಕಾರದಿಂದ ವಿಶೇಷ ಅನುದಾನವನ್ನು ಪಡೆಯತಕ್ಕಂಥ ಒಂದು ರಾಜ್ಯಗಳು ಅಂತ ಹೇಳ್ಬಹುದು. ಓಕೆ, ಭಾರತ ಈಶಾನ್ಯ ರಾಜ್ಯಗಳನ್ನು ಜ್ಯೋತಿ ಪ್ರಸಾದ ಸಾಯಿ ಎಂಬುವರು ಸಪ್ತ ಸಹೋದರಿಯ ನಾಡು ಎಂದು ಕರೆದಿದ್ದಾರೆ. ಕೇಳ್ತಾರೆ ಇಲ್ಲಿ ಸಪ್ತ ಸಹೋದರಿಯ ನಾಡು ಅನ್ನೋದಕ್ಕಿಂತ ಹೆಚ್ಚಾಗಿ ಸಪ್ತ ಸಹೋದರಿ ಎಂದು ಕರೆಯಲ್ಪಡುವ ರಾಜ್ಯಗಳು ಯಾವುವು ಅಂತ ಕೇಳ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಆಲ್ರೆಡಿ ಕೇಳಿದ್ದಾರೆ. ಸಪ್ತ ಸಹೋದರಿ ಎಂದು ಕರೆಯಲ್ಪಡುವ ರಾಜ್ಯಗಳು ಯಾವ್ಯಾವು? ಸೊ ಏಳು ಈಶಾನ್ಯ ರಾಜ್ಯಗಳು ಯಾವುವು ಅಂತ ಕೇಳ್ಬೋದು. ಅಥವಾ ಜ್ಯೋತಿ ಪ್ರಸಾದ್ ಸಾಯಿ ಎಂಬುವರು ಯಾ ಏನಂತ ಕರೀತಾರೆ, ಅಥವಾ ಸಪ್ತ ಸಹೋದರಿ ನಾಡು ಅಂತ ಯಾರು ಕರೆದ್ರು, ಇದನ್ನೆಲ್ಲ ಕೇಳಬಹುದು. ಆ್ಯಂಡ್ ಇದಕ್ಕಿರುವ ಮತ್ತೊಂದು ಹೆಸರು ಅಂತ ಹೇಳಿದ್ರೆ ಚಿಕನ್ ನೆಕ್. ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಜ್ಯೋತಿ ಪ್ರಸಾದ್ ಸಾಯಿ ಆಗಿರ್ಬೋದು, ಸಪ್ತ ಸಹೋದರಿ ನಾಡು ಆಗಿರ್ಬೋದು, ಚಿಕನ್ ನೆಕ್ ಆಗಿರ್ಬೋದು, ಮತ್ತು ಏಳು ರಾಜ್ಯಗಳ ಹೆಸರಾಗಿರ್ಬೋದು, ತುಂಬ ವೆರಿ ಇಂಪಾರ್ಟೆಂಟ್. ಆ್ಯಂಡ್ ನೆಕ್ಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸಂಸತ್ತು ಈಶಾನ್ಯ ಪ್ರಾಂತ ಮಂಡಳಿ ಕಾಯ್ದೆಯನ್ನು ಜಾರಿಗೆ ತರುತ್ತೆ. ವೆರಿ ವೆರಿ ಇಂಪಾರ್ಟೆಂಟು. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಈಶಾನ್ಯ ಪ್ರಾಂತ್ಯ ಮಂಡಳಿ ಕಾಯ್ದೆಯನ್ನು ಜಾರಿಗೆ ತರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ, ಸಿಕ್ಕಿಮು, ಉತ್ತರಾಖಂಡ, ಒಡಿಶಾ ಮೊದಲಾದ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಶೇಕಡ ತೊಂಬತ್ತರಷ್ಟು ವಿಶೇಷ ಅನುದಾನ ಮತ್ತು ಶೇಕಡ ಹತ್ತರಷ್ಟು ಸಾಲವನ್ನು ನೀಡುತ್ತದೆ. ವೆರಿ ಇಂಪಾರ್ಟೆಂಟು ನೋಡಿ. I A S ನಾನು ಹೇಳ್ದಾಗೆ ಕೆ ಎ ಎಸ್ ಯಾರು U P S C exam ಬರೀತಾರೋ ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಆದಂಥ ಟಾಪಿಕ್ ಅಂತ ಹೇಳ್ಬೋದು. ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ, ಸಿಕ್ಕಿಂ, ಉತ್ತರಾಖಂಡ, ಒಡಿಶಾ ಒಟ್ಟು ಇರ್ತಕ್ಕಂಥದ್ದು ಐದು ರಾಜ್ಯಗಳೇನಿದೆ ಇದಕ್ಕೆ ತೊಂಬತ್ತರಷ್ಟು ಅನುದಾನವನ್ನು ಕೊಡುತ್ತೆ, ಜಸ್ಟ್ ಹತ್ತರಷ್ಟು ಮಾತ್ರ ಸಾಲವನ್ನು ಕೊಡ್ತಾರೆ. ನೋಡಿ ಹೆಂಗಿದೆ.
Okay, and next D R Gadgil ಮತ್ತು ಪ್ರಣವ್ ಮುಖರ್ಜಿ ಸೂತ್ರದ ಆಧಾರದ ಮೇಲೆ ಕೆಲವು ರಾಜ್ಯಗಳಿಗೆ ವಿಶೇಷ ಅನುದಾನವನ್ನು ನೀಡಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಕೇಂದ್ರ, ರಾಜ್ಯ ಮತ್ತು ಸಮವರ್ತಿ ಪಟ್ಟಿ ಏನಿದೆ ಅದರ ಅಡಿಯಲ್ಲಿ ಬರ್ತಕ್ಕಂಥ ವಿಷಯಗಳು ನೋಡ್ತಾ ಹೋಗಿ. ಕೇಂದ್ರ ಪಟ್ಟಿಯಲ್ಲಿ ಬರ್ತಕ್ಕಂಥದ್ದು ರಕ್ಷಣೆ, ಸೈನಿಕ ಪಡೆಗಳು, ಅಣುಶಕ್ತಿ, ವಿದೇಶಾಂಗ ವ್ಯವಹಾರ, ಯುದ್ಧ ಮತ್ತು ಶಾಂತಿ, ಪೌರತ್ವ, ಪಾಸ್ಪೋರ್ಟ್ ಮತ್ತು ವೀಸಾ, ರೈಲ್ವೆ, ಪ್ರಧಾನ ಬಂದರುಗಳು, ನಾಗರಿಕ ವಿಮಾನಯಾನ, ಅಂಚೆ ಮತ್ತು ತಂತಿ, ಅಂತಾರಾಷ್ಟ್ರೀಯ ವ್ಯಾಪಾರ, ಅಂತಾರಾಜ್ಯ ವ್ಯಾಪಾರ, ಬ್ಯಾಂಕಿಂಗು, ವಿಮೆ, ಆಮದು ಮತ್ತು ರಫ್ತು. ಒಟ್ಟು ಬರ್ತಕ್ಕಂಥದ್ದು ನೂರು. ನಾನು ಆಲ್ರೆಡಿ ಹೇಳಿದೆ ಅಲ್ವಾ? ಸೊ ನೋಡಿ, ಇಲ್ಲಿ ಒಟ್ಟು ಕೇಂದ್ರ ಪಟ್ಟಿಯಲ್ಲಿ ಬರ್ತಕ್ಕಂಥ ನೂರು ವಿಷಯಗಳು. ಬಟ್ ಇಲ್ಲಿ ಸಿಂಪಲಾಗಿ ಮೇನ್ ಮೇನ್ ಕೊಟ್ಟಿದ್ದಾರೆ. ಮೊದಲನೇ ವಿಷಯ ರಕ್ಷಣೆ, ಎರಡು ಆರೋಗ್ಯ ಎಗರಿಸ್ಬಿಟ್ಟಿದ್ದೀವಿ. ಸೊ ಓಕೆ, ಇದೇ ರೀತಿ ನೋಡ್ತಾ ಹೋದಾಗೆ ಗಣಿ ಮತ್ತು ತೈಲ ಸಂಪನ್ಮೂಲ, ಜನಗಣತಿ, ಕೇಂದ್ರ ಲೋಕಸಭಾ ಸೇವಾ ಆಯೋಗ, ಚುನಾವಣೆಗಳು, ಕೇಂದ್ರ ಮತ್ತು ರಾಜ್ಯಗಳ ಲೆಕ್ಕ ಪರಿಶೋಧನೆ, ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ಆದಾಯ ತೆರಿಗೆ. ಒಟ್ಟು ಬರ್ತಕ್ಕಂಥದ್ದು ನೂರು ವಿಷಯಗಳು. ಸೊ ಇಲ್ಲಿ ಸಿಂಪಲ್ಲಾಗಿ ಮೇನ್ ಮೇನ್ ಕೊಟ್ಟಿದ್ದೀವಿ. ಒಟ್ಟು ನೀರು ನೂರು ವಿಷಯಗಳು ಕೇಂದ್ರದಲ್ಲಿ ಬರ್ತಕ್ಕಂಥದ್ದು. ಇನ್ನು ರಾಜ್ಯದಲ್ಲಿ ಬರ್ತಕ್ಕಂಥದ್ದು ಸಾರ್ವಜನಿಕ ಶಿಸ್ತು, ಪೊಲೀಸರು, ಬಂದಿಖಾನೆಗಳು, ಸ್ಥಳೀಯ ಸರ್ಕಾರಗಳು, ಸಾರ್ವಜನಿಕ ಆರೋಗ್ಯ ಮತ್ತು ಆಸ್ಪತ್ರೆಗಳು, ಯಾತ್ರಾ ಸ್ಥಳಗಳು, ಮದ್ಯಪಾನಕ್ಕೆ ಸಂಬಂಧಿಸಿದ ನಿಯಮಗಳು, ವ್ಯವಸಾಯ, ಪಶುಸಂಗೋಪನೆ, ನೀರಾವರಿ, ರಾಜ್ಯದೊಳಗೆ ವ್ಯಾಪಾರ, ಮಾರ್ಕೆಟ್ಗಳು ಮತ್ತು ಯಾತ್ರೆ ಜಾತ್ರೆಗಳು, ಹೋಟೆಲ್ಗಳು, ಧಾರ್ಮಿಕ ಸಂಸ್ಥೆಗಳು, ಸಿನಿಮಾಗಳು, ಕ್ರೀಡೆಗಳು ಮತ್ತು ಮನರಂಜನೆ, ಪಂದ್ಯ ಮತ್ತು ಜೂಜಾಟ, ರಾಜ್ಯ ಸಾರ್ವಜನಿಕ ಸೇವೆಗಳು, ರಾಜ್ಯ ಸಾರ್ವಜನಿಕ ಸಾಲ, ಭೂಕಂದಾಯ, ವಾಹನ ತೆರಿಗೆ. ಆ್ಯಂಡ್ ನೆಕ್ಸ್ಟು ಸಮವರ್ತಿ ಪಟ್ಟಿಯಲ್ಲಿ ಬರ್ತಕ್ಕಂಥದ್ದು ಅಪರಾಧಿ ಪ್ರಕ್ರಿಯೆ ಸಂಹಿತೆ, ವಿವಾಹ ಮತ್ತು ವಿಚ್ಛೇದನ, ಟ್ರಸ್ಟ್ ಮತ್ತು ಟ್ರಸ್ಟಿಗಳು, ನ್ಯಾಯಾಲಯ ನಿಂದನೆ, ಅರಣ್ಯಗಳು, ವನ್ಯಮೃಗಗಳು ಮತ್ತು ಪಕ್ಷಿಗಳ ಸಂರಕ್ಷಣೆ, ಆರ್ಥಿಕ ಮತ್ತು ಸಾಮಾಜಿಕ ಯೋಜನೆ, ಜನಸಂಖ್ಯೆ ನಿಯಂತ್ರಣ ಮತ್ತು ಕುಟುಂಬ ಯೋಜನೆ, ಸಾಮಾಜಿಕ ಭದ್ರತೆ ಮತ್ತು ಸಾಮಾಜಿಕ ವಿಮೆ, ಕಾರ್ಮಿಕ ಕಲ್ಯಾಣ, ಶಿಕ್ಷಣ, ಜನನ ಮತ್ತು ಮರಣಗಳ ನೋಂದಣಿ, ಒಳನಾಡು ಜಲ ಸಾರಿಗೆ, ಆಹಾರ ಪದಾರ್ಥ, ತೂಕ ಮತ್ತು ಅಳತೆ, ಬೆಲೆ ನಿಯಂತ್ರಣ, ಕಾರ್ಖಾನೆಗಳು, ವಿದ್ಯುತ್ ಶಕ್ತಿ, ವೃತ್ತಪತ್ರಿಕೆಗಳು ಮತ್ತು ಮುದ್ರಣಾಲಯಗಳು, ಸ್ಟಾಂಪ್ ಡ್ಯೂಟಿ. ಸೊ ಇದೆಲ್ಲ ಬಂದು ಒಟ್ಟು ಸಮವರ್ತಿ ಪಟ್ಟಿಯಲ್ಲಿ ಬರ್ತಕ್ಕಂಥದ್ದು ನೋಡ್ಕೊಳ್ತಾ ಹೋಗಿ. ಒಟ್ಟು ಇಷ್ಟು ಬಂದು ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಮತ್ತು ಕೇಂದ್ರ ಪಟ್ಟಿ ಅಡಿಯಲ್ಲಿ ಬರ್ತಕ್ಕಂಥ ವಿಷಯಗಳು. ಸೊ ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.